Hi hello, ನಾನು ನಿಮ್ಮ SMP from Shreyas lifestyle. ಇವತ್ತಿನ ಟಾಪಿಕ್ ಕೇಳೋಕ್ಕಿಂತ ಮುಂಚೆ ದಯವಿಟ್ಟು ಇನ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇವತ್ತು ಏನು ಇಲ್ಲಿ ನಿಂತಿದ್ದೀನಲ್ಲಪ್ಪ ಅಂದರೆ ಒಂದು ಬ್ಲಾಗ್ ಮಾಡ್ತಾಯಿದ್ದೀನಿ. ಯಾವುದಪ್ಪ ಬ್ಲಾಗು ಅಂದರೆ ನಮ್ಮೂರದೇ ಒಂದು ಬ್ಲಾಗ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ದಯವಿಟ್ಟು ಬನ್ನಿ, ನಮ್ಮೂರು ಯಾವ ಥರ ಇದೆ ತೋರಿಸ್ತೀನಿ ಮತ್ತು ವಿಡಿಯೋ ಕಡೆ ಹೋಗೋಣ ಬನ್ನಿ.
Помни имена, лица, номера, я помню только ты.
ಈ ಪ್ಲೇಸ್ ಎಲ್ಲಿರೋದಪ್ಪ ಅಂದರೆ ಮೈಸೂರು ಬನ್ನೂರು ಮೇಯ್ನ್ ರೋಡಲ್ಲಿ.
ನಾನು ಸುಮಾರು ದಿವಸದಿಂದ ನಮ್ಮೂರು ಬ್ಲಾಗ್ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ನನ್ನ ಆಸೆ ನೆರವೇರ್ತಾ ಇದೆ. ಮತ್ತೆ ಬನ್ನಿ, ಇಲ್ಲಿಂದ ಸುಮಾರು ಒಂದು ಮುಕ್ಕಾಲು ನಡ್ಕೋದ್ರೆ ಅಲ್ಲಿ ದೇವಸ್ಥಾನ ಸಿಗುತ್ತೆ. ಈಗಲೇ ಎಲ್ಲ ಹೇಳಲ್ಲ, ಮತ್ತೆ ಬನ್ನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೇಯ್ನು ನಮ್ಮ ಶೂಟಿಂಗ್ ಸ್ಪಾಟ್ ಕೊಟ್ಟಾಗಣ. ಈ ಸೈಟ್ ಒಂದು ರೋಡು, ಈ ಕಡೆ ಒಂದು ರೋಡು. ಈ ಕಡೆ ಹೋದರೆ ದೇವಸ್ಥಾನ ಮಾಮೂಲಿ ಶೂಟಿಂಗ್ ಮಾಡ್ತಾರಲ್ಲ ಅಲ್ಲಿಗೆ ಹೋಗುತ್ತೆ ರೋಡು. ಈ ಕಡೆ ಹೋದರೆ ನೀವೇನಾರ ಎಂಜಾಯ್ ಮಾಡಬೇಕು, ಈಜು ಗೀಜು ಹೊಡಿಬೇಕಂದ್ರೆ ಈ ಕಡೆ ರೋಡ್ಗೆ ಹೋಗಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೆ ಜಾಗ ಮಾತ್ರ ಮಸ್ತು. ಈ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿರ್ಲಿಲ್ಲ, ಆದರೆ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳ್ತೀನಿ. ಮತ್ತು ಯಾರೂ ಇರಲಿಲ್ಲ, ಬಟ್ ಇಬ್ಬರೇ ಇದ್ದಿದ್ದು. ಎಲ್ಲರೂ ಹೋಗೋಣ ಅಂತ ಅಂದ್ಕೊಂಡಿದ್ದು, ಎಲ್ಲೂ ಹೋಗೋಕ್ಕಾಗಲಿಲ್ಲ. ಏನು ಒಳಗೆ ಹೋಗೋದಂದ್ನಲ್ಲ, ಅದಕ್ಕೋಸ್ಕರ ಇಲ್ಲೇ ಬಂದ್ಬಿಟ್ಟು ನಾನು ವಿಡಿಯೋ ಮಾಡ್ತೀನಿ, ಒಂದು ರೌಂಡ್ ಹಾಕ ಬರೋಣ ಅಂತ ಅಂದ್ಕೊಂಡು ಬಂದು ಆಮೇಲೆ ಇನ್ನು ಬೇಕಾದ್ರೆ ಇದಕ್ಕೇನಾರ ಜಾಸ್ತಿ ರೆಸ್ಪಾನ್ಸ್ ಬಂದರೆ ಇನ್ನೂ ಜಾಸ್ತಿ ಜಾಸ್ತಿ ಊರಿಗೆಲ್ಲ ಹೋಯ್ತೀನಿ. ನೆಕ್ಸ್ಟು ನನ್ಗೆ ಇದಿರೋದೇ ಅದು, ಜಾಸ್ತಿ ವ್ಯೂಸ್ ಬಂದರೆ ಅಲ್ಲೆಲ್ಲ ಹೋಗ್ತೀನಿ. ಮತ್ತು ಸಬ್ಸ್ಕ್ರೈಬು ಮಾಡಬೇಕು. ಬೇಜಾನು ಶೂಟಿಂಗ್ಗಳು ನಡೆದಿದೆ ಇಲ್ಲಿ. ಇಲ್ಲಾಂದ್ರೂ ಒಂದು ಜಾಸ್ತಿ ಲೆಕ್ಕಕ್ಕಿಲ್ಲ, ಅಷ್ಟೊಂದು ವೀಡಿಯೋಸು ಮಾಡಿದ್ದಾರೆ ಇಲ್ಲಿ ಮಸ್ತ್ ಮಸ್ತಾಗಿ. ನೋಡಿ ಹೆಂಗೆ ಕಾಣುತ್ತೆ ಮಾತ್ರ. ಇಲ್ಲಿ ತೆಂಗಿನ ಮರಗಳು ಇರೋದಕ್ಕೆ ಫೇಮಸ್ಸು ಊರು. ಕೊನೆಗೂ ದೇವಸ್ಥಾನ ರೀಚ್ ಆಗಿದ್ದೀವಿ. ದೇವಸ್ಥಾನ ನೋಡ್ತೀರಾ ನೋಡಿ, ನೋಡಿ ದೇವಸ್ಥಾನ ಇಲ್ಲಿ ಯುಗಾದಿ ಹಬ್ಬದಲ್ಲೆಲ್ಲ ಇದು ಫುಲ್ಲು ರಶ್ ಆಗೋಗಿರುತ್ತೆ ಮಾತ್ರ. ಇದು ಫುಲ್ಲು ರಶ್. ಇವತ್ತು ಯಾಕೋ ಬಾಗಿಲು ತೆಗ್ದಿಲ್ಲ. ನಾವು ಮಂಗಳವಾರ ಬಂದರೆ ಇನ್ನೇನಾಗ್ತದೆ. ಇವತ್ತಾಕೋ ದೇವಸ್ಥಾನ ಬಾಗಿಲು ತೆಗ್ದಿಲ್ಲ. ಬಟ್ ಹಿಂಗೆ ನೋಡೋಕ್ಕೂ ಆಗಲ್ಲ, ಹಿಂಗೆ ನೋಡ್ಕೊಳ್ಳಿ ಈಚೆಯಿಂದನೇ. ನೋಡಿ ಕಾವೇರಿ ಬೋರೆ ದೇವರ ದೇವಸ್ಥಾನ. ಇಷ್ಟೇ ಅಲ್ಲ, ಫುಲ್ಲು ಸರೌಂಡಿಂಗ್ ಎಲ್ಲ ದೇವಸ್ಥಾನಗಳವೆ. ಬನ್ನಿ, ಒಂದು ದೇವಸ್ಥಾನ ಆಯಿತು, ಇನ್ನೊಂದು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ. ನೋಡಿ ಯಾವ ಥರ ಇದು ಮಾಡಿದ್ದಾರೆ ಫುಲ್ ಇದು ನರಸಿಂಹಸ್ವಾಮಿದು. ಇಲ್ಲೆಲ್ಲ ಫಸ್ಟು ಡೋರ್ ಏನೂ ಇರಲಿಲ್ಲ, ಈಗೆಲ್ಲ ಡೋರ್ ಗೀರೆಲ್ಲ ಮಾಡಿಸಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ನೋಡಿ ಅದೊಂದು ದೇವಸ್ಥಾನ ಆಯಿತು, ಇದೊಂದು ದೇವಸ್ಥಾನ ಆಯಿತು. ಈಗ ಇಲ್ಲೊಂದು ದೇವಸ್ಥಾನ ಇದೆ ನೋಡಿ. ಇದು ಮಾಮೂಲಿ ಯಾವ್ದಿದು ಚೆನ್ನೆ ಮಹದೇಶ್ವರ ದೇವಸ್ಥಾನ. ನೋಡಿ ಇದು ಒಳಗಡೆ ಯಾವ ಥರ ಇದೆ ಅಂತ ನಾನು ತೋರಿಸ್ತೀನಿ. ನೋಡಿ ನಾನು ಹಿಂದೆ ಇರೋದು ಇದು ಕಾವೇರಿ ಬೋರೆ ದೇವರ ದೇವಸ್ಥಾನ ಮೂಲ ಸ್ಥಾನ ಅಂತ. ಇದ್ರ ಕತೆ ಇನ್ನೊಂದಿದೆ. ಇದು ಕತೆನ ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಬನ್ನಿ ಮುಂದೆ ಹೋಗೋಣ.
ನೋಡಿ ಇಲ್ಲಿ ಮದುವೆ ಚಿತ್ರ, ಮದುವೆ ಮಾಡ್ಬೋದು. ಬೇಕಾದ್ರೆ ಇಲ್ಲಿ ರೂಮ್ಗಳು ಇದ್ದಾವೆ ನೋಡಿ, ಉಳ್ಕೊಳ್ಳೋಕ್ಕೆ ರೂಮ್ಗಳು. ಮತ್ತು ಇನ್ನೂ ರೂಮ್ಗಳು ಅಲ್ಲಿ ಕಟ್ತಾ ಇದ್ದಾರೆ. ಇಲ್ಲಾಂದ್ರೆ ಒಂದು 3-4 ವರ್ಷದಿಂದ ಕಟ್ತಾನೆ ಅವರೇ, ಇನ್ನೂ ಕಟ್ಟಿಲ್ಲ. ಬಟ್ ನೋಡಿ ಯಾವ ಥರ ಇದೆ, ಫುಲ್ ಎಲ್ಲ ಅಪ್ಗ್ರೇಡ್ ಆಗ್ತಾ ಇದೆ ಇದು. ನಮ್ಮ ಹಿಂದೆ ನೀವು ನೋಡ್ತಾ ಇದ್ದೀರಲ್ಲ, ಇದು ಸುಮಾರು ಇಲ್ಲೂ ಕೂಡ ಸುಮಾರು ಶೂಟಿಂಗ್ ಆಗಿದೆ. ಸುಮಾರು ಶೂಟಿಂಗ್ ಆಗಿದೆ ಇಲ್ಲೂ ಕೂಡ. ಬನ್ನಿ ನೋಡಿ, ನಾನು ಅವಾಗಲೇ ಹೇಳ್ದಂಗೆ ಇಲ್ಲೆಲ್ಲ ಫುಲ್ಲು ಕಾಮಗಾರಿ ನಡೀತಾ ಇದೆ ನೋಡಿ. ಫುಲ್ ಎಲ್ಲ ಫುಲ್ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ ನಮ್ಮೂರನ್ನ, ಫುಲ್ಲು ಫೇಮಸ್ ಮಾಡೋಕ್ಕೆ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಹೇಳ್ಬೇಕಪ್ಪ ಅಂದರೆ ದಯವಿಟ್ಟು ಸಾರಿ ಯಾಕಪ್ಪ ಅಂದರೆ ಇದೇನಾದ್ರು ವೀಡಿಯೋ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು, ಈ ವಿಡಿಯೋ ಚೆನ್ನಾಗಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ಟೈಮು ಬೆಟರ್, ಇನ್ನೂ ಬೆಟರಾಗಿ ಮಾಡ್ತೀನಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಇಲ್ಲೆಲ್ಲ.
ಐತೆ ಅಲ್ವಾ, ಇಲ್ಲೆಲ್ಲ ಯುಗಾದಿ ಹಬ್ಬದಲ್ಲಿ ಬಂದು ನೋಡಿದ್ರೆ ಈಗ ಒಬ್ಬರು ಇಲ್ಲ. ಯುಗಾದಿ ಹಬ್ಬದಲ್ಲಿ ಬಂದು ವೀಡಿಯೋ ಮಾಡ್ತೀನಿ, ಯಾವಾಗಾದ್ರು ಯುಗಾದಿ ಹಬ್ಬ ಬರಲಿ, ಬಂದಮೇಲೆ ವೀಡಿಯೋ ಮಾಡ್ತೀನಿ. ಫುಲ್ ಎಷ್ಟು ಜನ ಇರ್ತಾರೆ ಇಲ್ಲಿ ಅಂದರೆ, ಇಲ್ಲೆಲ್ಲ ದೇವ್ರುಗಳು, ಇಲ್ಲಿ ಏನಪ್ಪ ದೇವ್ರುಗಳು ತಳಿಯೆಲ್ಲ ತೊಳೆದು ಇಡೀ ಯುಗಾದಿ ಹಬ್ಬದಲ್ಲೆಲ್ಲ ಫುಲ್ ಇದು ಮಾಡ್ತಾರೆ. ಮತ್ತು ಬನ್ನಿ ಮುಂದೆ ಹೋಗೋಣ, ಇನ್ನೂ ಸುಮಾರು ಪ್ಲೇಸ್ಗಳವೆ ಇಲ್ಲಿ ತೋರಿಸ್ತೀನಿ. ಪಾರ್ಟ್ 1 ಆದರೆ ನೆಕ್ಸ್ಟು ಪಾರ್ಟ್ 2 ಆ ಕಡೆ ಹೋಗಬೇಕು. ಆ ಕಡೆ ಹೋದರೆ ಮಸ್ತಾಗಿ ಹೆಂಗೆ ಹೆಂಗಿರಬೇಕು, ಯಾವ್ಯಾವ ರೀತಿ ಈಜು ಹೊಡಿತೀರಾ. ಸುಮಾರಾಗಿ ನೀರಿದೆ, ನಾನು ನೀರಿಲ್ಲ ಅಂದ್ಕೊಬಿಟ್ಟಿದ್ದೆ. ಬನ್ನಿ ಹೋಗೋಣ. ಫುಲ್ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ, ರೋಡೆಲ್ಲ ಕಿತ್ತಾಕ್ಬಿಟ್ಟು. ನೋಡಿ ಇದು ನೋಡಾಯ್ತಲ್ವಾ, ನೆಕ್ಸ್ಟು ಇದು ಪಾರ್ಟ್ 1. ಈ ವಿಡಿಯೋ ನಾನು ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, bye bye.